Hello dear first PUC students, ಈ ವಿಡಿಯೋದಲ್ಲಿ ನಾವು ಈ ಒಂದು ಆಗಸ್ಟ್ ತಿಂಗಳಲ್ಲಿ ನಡೆದಿರ್ತಕ್ಕಂತಹ ಫಸ್ಟ್ PUCಯ ಫಸ್ಟ್ ಟೆಸ್ಟ್ ಏನಿದೆನೋ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕೀ ಆನ್ಸರ್ಸ್ಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಯಾವುದೋ ಒಬ್ಬ ವಿದ್ಯಾರ್ಥಿ ಈ ಒಂದು ಕ್ವಶನ್ ಪೇಪರನ್ನು ಇಮೇಲ್ ಮಾಡಿದ್ದಾರೆ. ಬನ್ನಿ, ಆ ಒಂದು ಕ್ವಶನ್ಸ್ಗೆ ನಾವು ಆನ್ಸರ್ಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ನಿಮ್ಮ ಬಳಿಯೂ ಇದೇ ರೀತಿಯ ಒಂದು ಫಸ್ಟ್ ಟೆಸ್ಟ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ಗೆ ಕ್ವಶನ್ ಪೇಪರ್ ಇದ್ದರೆ ಅದನ್ನು ಈ ಮೇಲೆ ಕಾಣಿಸ್ತಕ್ಕಂತಹ ಇಮೇಲ್ಗೆ ನೀವು ಸೆಂಡ್ ಮಾಡಿದರೆ ಅದಕ್ಕೂ ಕೂಡ ಕೀ ಆನ್ಸರ್ಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ, ಈಗ ಈ ಒಂದು ಕ್ವಶನ್ ಪೇಪರ್ನ ಆನ್ಸರ್ಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಫಸ್ಟ್ ಮೇನಲ್ಲಿ ಮಲ್ಟಿಪಲ್ ಚಾಯ್ಸ್ ಬೇಸ್ ಕ್ವಶನ್ಸ್ ಇದ್ದಾವೆ. ಫಸ್ಟ್ ಕ್ವಶನ್ ನೋಡಿ, the chairman of the commission of enquiry was. Yes, answer option C, Mister Fox ಆಗಿದೆ. ಇನ್ನು second, the summer in The School Boy refers to. Options childhood, youth, old age ಮತ್ತು ಬೇಬಿಹುಡ್ ಅಂತ ಇದಾವೆ. ಇಲ್ಲಿ ಸರಿಯಾದಂತಹ ಆಯ್ಕೆ ಚೈಲ್ಡ್ಹುಡ್ ಆಗಿದೆ. ಇದು the school ಬಾಯ್ ಅಲ್ಲಿ ಬರ್ತಕ್ಕಂತಹ ಕ್ವಶನ್ ಆಗಿದೆ. ನೋಡಿ, ಯೂತ್ ಮತ್ತು ಓಲ್ಡ್ ಏಜ್ ಇವುಗಳನ್ನು ಯಾವುದಕ್ಕೆ ಕಂಪೇರ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಈ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇವೆ. ಓಲ್ಡ್ ಏಜನ್ನು ವಿಂಟರ್ಗೆ ಕಂಪ್ಯಾರಿಸನ್ ಮಾಡ್ತಾರೆ, ಇದನ್ನು ನಾವು ಆಲ್ರೆಡಿ ನೋಡಿದ್ದೇವೆ. ಅದೇ ರೀತಿ ಯೂತನ್ನು ಕೂಡ ಯಾವುದಕ್ಕೆ ಅಂದರೆ ಸ್ಪ್ರಿಂಗಿಗೆ ಕಂಪೇರ್ ಮಾಡಿದ್ದಾರೆ ಪೋಯೆಟ್. ಇವುಗಳನ್ನು ಕೂಡ ನೆನಪಿಟ್ಕೊಳ್ಳಿ. ಥರ್ಡ್ ಕ್ವಶನ್ ನೋಡಿ, under a cruel eye outworn is refer to dash in the poem The School Boy. Yes, ಈ ಒಂದು under a cruel eye outworn ಅಂತ ಯಾವುದಕ್ಕೆ ರೆಫರ್ ಮಾಡ್ತಾ ಇದ್ದಾರೆ ಅಂತ. Option D, authoritarian ways of teaching. ಅಂದರೆ ಒಬ್ಬ ಟೀಚರ್ ತುಂಬ ಸ್ಟ್ರಿಕ್ಟ್ ಆಗಿ ಮಕ್ಕಳನ್ನು ಭಯಪಡಿಸ್ತಾ ಏನು ಟೀಚಿಂಗ್ ಮಾಡ್ತಾ ಇದ್ದಾರಲ್ವಾ, ಮಾಡ್ತಕ್ಕಂತಹ ಒಂದು ಪದ್ಧತಿಯನ್ನೇ under a cruel eye outworn. Under a cruel, cruel ಅಂದರೆ ಕ್ರೂರವಾಗಿರ್ತಕ್ಕಂಥದ್ದು ಅಂತ. ಕ್ರೂರವಾದ ಕಣ್ಣುಗಳಿಂದ ನೋಡ್ತಕ್ಕಂತಹ ವ್ಯಕ್ತಿ ಟೀಚರ್ ಆಗಿರ್ತಾರೆ ಅನೇಕ ಶಾಲೆಗಳಲ್ಲಿ. ಸೊ ಅವರನ್ನೇ ಇಲ್ಲಿ ಅಥಾರಿಟೇರಿಯನ್ ವೇಸ್ ಆಫ್ ಟೀಚಿಂಗ್ ಸಂಬಂಧಪಟ್ಟಂತೆ ಈ ಒಂದು ಕ್ವಶನ್ ಅನ್ನು ಕೇಳಿದ್ದಾರೆ. ಇನ್ನು ಫೋರ್ತ್ ಕ್ವಶನ್ ನೋಡಿ, the creeper has small leaves resembling betel leaves and bears fruits in bunch like. Option B, grapes ಅಂತೇಳಿ. ಇನ್ನು fifth question, Tejaswi's erstwhile farm hand Krishna was suffering from. ಸರಿಯಾದ ಉತ್ತರ ಆಪ್ಷನ್ ಬಿ, ಪೈಲ್ಸ್ ಆಗಿರುತ್ತೆ. Sixth question, dash was highly valued by the people of the big city. Yes, money ಅಂತೇಳಿ ನಾವು ಆನ್ಸರ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇವೆ. ಇನ್ನು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಬಹಳ ಇಂಪಾರ್ಟೆಂಟ್ ಆಗಿ ನಾವು ತಿಳ್ಕೊಬೇಕಾಗುತ್ತೆ, ಯಾಕಂದರೆ ಈ ರೂಲ್ಗಳು ಅನೇಕ ಕಡೆ ನಿಮಗೆ ಯೂಸ್ ಆಗ್ತವೆ. ಸೆವೆಂತ್ ಕ್ವಶನ್ ನೋಡಿ, the man ಮೊದಲನೇದಾಗಿ sorry, choose the correct form of the verb that agrees with the subject. ಅಂದರೆ ಸಬ್ಜೆಕ್ಟ್ ಮತ್ತು ವರ್ಬ್ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇವುಗಳಾಗಿದ್ದಾವೆ. ಇದರಲ್ಲಿ first question, the man dash a little hut at the edge of the forest ಅಂತ ಇದೆ. ಎಸ್, ಇಲ್ಲಿ ನೋಡಿ, the man ಅಂತಕ್ಕಂಥದ್ದು ಸಿಂಗ್ಯುಲರ್ ಆಗಿದೆ, ಅಂದರೆ ಒಬ್ಬನೇ ವ್ಯಕ್ತಿ ಇಲ್ಲಿ ಇದ್ದಾನೆ ಮತ್ತು ಇದೊಂದು ಥರ್ಡ್ ಪರ್ಸನ್ನಲ್ಲಿರ್ತಕ್ಕಂತಹ ಸಬ್ಜೆಕ್ಟ್ ಆಗಿದೆ. ಮತ್ತು ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸ್ ಪ್ರೆಸೆಂಟ್ ಫಾರ್ಮಲ್ಲಿ ಇರೋದ್ರಿಂದ ನೋಡಿ, ಹ್ಯಾವ್ ಅಥವಾ ಹ್ಯಾಸಲ್ಲಿ ನಾವು ಯಾವುದನ್ನು ತೆಗೆದುಕೊಳ್ಬೇಕು ಅಂತೇಳಿ. The man ಇರೋದ್ರಿಂದ ನಾವು ಹ್ಯಾಸನ್ನು ತೆಗೆದುಕೊಳ್ತಾ ಇದ್ದೇವೆ. ಯಾವುದೇ ಸಬ್ಜೆಕ್ಟ್ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗಿದ್ದರೆ ಮತ್ತು ಪ್ರೆಸೆಂಟ್ ಟೆನ್ಸಲ್ಲಿದ್ದರೆ ಆಗ ನಾವು ಹ್ಯಾವ್ ತೆಗೆದುಕೊಳ್ಳೋದಿಲ್ಲ, ಹ್ಯಾಸನ್ನು ತೆಗೆದುಕೊಳ್ತೇವೆ. Second, the curse of the sage dash that when somebody needs it they shall not find it. Yes, ಇಲ್ಲಿ ನೋಡಿ, ಸಬ್ಜೆಕ್ಟನ್ನು ಗಮನಿಸಿ, the curse of the sage ಅಂತ ಇದೆ, ಅಂದರೆ ಋಷಿಯ ಶಾಪ. ನೋಡಿ, ಇದು ಸಿಂಗ್ಯುಲರ್ ಆಗಿದೆ. ಸೊ ಇಲ್ಲಿ ಆರ್ ಅಂತಕ್ಕಂಥದ್ದು ಪ್ಲೂರಲ್ ಆಗಿದೆ, ಹಾಗಾಗಿ ನಾವು ಅದನ್ನು ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ಈಸ್ ಅಂತಕ್ಕಂಥದ್ದು ಸಿಂಗ್ಯುಲರ್ ಆಗಿದೆ. ಸೊ ನಾವು ಇಲ್ಲಿ ತೆಗೆದುಕೊಳ್ಬೇಕಾಗಿರೋದು ಈಸನ್ನು. ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅಂತ ಇದನ್ನೇ ಕರಿತಾ ಇದ್ದೇವೆ. ಇನ್ನು third question, the narrator sleeps all day and wakes up in the evening. Yes, ಇಲ್ಲಿ ನೋಡಿ, ವೇಕ್ಸ್ ಅಂತ ಕೊಟ್ಟಿದ್ದಾರೆ. ಯಾಕೆಂದರೆ the narrator ಇದು ಕೂಡ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗಿದೆ. ಸೊ ಇಲ್ಲಿ ನಾವು ವರ್ಬ್ ಸ್ಲೀಪ್ ತೆಗೆದುಕೊಳ್ಳೋದಿಲ್ಲ, ಸ್ಲೀಪ್ಸ್ ಅನ್ನ ಫಿಲ್ ಮಾಡ್ತೇವೆ. ಸೊ ಈ ರೂಲ್ ನೀವು ನೆನಪಿಟ್ಕೊಳ್ಳಿ, 3 ಅಂಕಗಳಿಗೆ ಖಂಡಿತವಾಗ್ಲೂ ಈ ಕ್ವಶನ್ ಬಂದೇ ಬರುತ್ತೆ. ಇನ್ನು ಎಂಟನೇ ಪ್ರಶ್ನೆ ನೋಡಿ, fill in the blanks with appropriate articles and prepositions given in brackets. Yes, ಇಲ್ಲಿ ಆನ್ಸರ್ಗಳನ್ನು ಫಿಲ್ ಮಾಡಲಾಗಿದೆ, ಅವುಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಇನ್ನು ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದ್ದಾವೆ, ಇವುಗಳಿಗೆ ನೀವು ಆನ್ಸರ್ಗಳನ್ನು ಹುಡುಕಿಕೊಳ್ಳಿ. ಮತ್ತು ನೆಕ್ಸ್ಟ್ ನೋಡಿ, ಪ್ಯಾಸೇಜನ್ನು ಕೊಟ್ಟಾಗ ನಾವು ತುಂಬ ಸುಲಭವಾಗಿ ಆ ಪ್ಯಾಸೇಜ್ಗೆ ಆನ್ಸರ್ ಮಾಡ್ತಾ ಹೋಗ್ಬೋದು, ಯಾಕೆಂದರೆ ಆ ಪ್ರಶ್ನೆಗಳಿಗೆ ಆನ್ಸರ್ಗಳು ಅಲ್ಲೇನೆ ನಿಮಗೆ ಸಿಗ್ತಾ ಇದ್ದಾವೆ. 13th question ನೋಡಿ, who is A R Rahman ಅಂತ ಇದೆ. ಆರಂಭದಲ್ಲಿ ನಮಗೆ ಫಸ್ಟ್ ಲೈನಲ್ಲಿ ಆನ್ಸರ್ ಸಿಗುತ್ತೆ. A R Rahman is an Indian composer, singer and a music producer ಅಂತೇಳಿ ಅದನ್ನೇ ನೀವು ಬರೀಬೇಕು. Question number 14, when was A R Rahman born? ಯಾವಾಗ ಅವರು ಹುಟ್ಟಿದರು ಅಂತ ಅವರ ಡೇಟ್ ಆಫ್ ಬರ್ತನ್ನು ಕೇಳ್ತಾ ಇದ್ದಾರೆ. ಎಸ್, ಇಲ್ಲಿ ನಾವು ನೋಡ್ಬೋದು, born on 6 January 1967. ಇನ್ನು question number 15, which movie is he famous for ಅಂತ ಕೇಳಿದ್ದಾರೆ. ಎಸ್, ಆನ್ಸರ್ ಇಲ್ಲಿದೆ, Slumdog Millionaire. 16th one, what is A R Rahman's wife's name? Yes, ಅವರ ಒಂದು ವೈಫ್ ನೇಮನ್ನು ಕೇಳ್ತಾ ಇದ್ದಾರೆ. ಇಲ್ಲಿ ಗಮನಿಸಬಹುದು, ಸಾಯಿರಾ ಬಾನು ಅಂತಕ್ಕಂಥದ್ದು ಅವರ ವೈಫ್ ನೇಮ್ ಆಗಿದೆ. Question number 17, what did A R Rahman start flourishing his time on after his father's death? Yes, answer ಇಲ್ಲಿ ಸಿಗ್ತಾ ಇದೆ. He started focusing his time to music rather than academics after his father's death ಅಂತೇಳಿ ಆನ್ಸರ್ ಇಲ್ಲೇನೆ ಸಿಗ್ತಾ ಇದೆ. ಇನ್ನು question number 18, add a suitable prefix for the word Accepted to form its antonym ಅಂತ ಕೇಳಿದ್ದಾರೆ. ಸೊ ಈ ಆಕ್ಸೆಪ್ಟೆಡ್ ಅಂತಕ್ಕಂಥದ್ದಕ್ಕೆ ನಾವು ಏನು ಮಾಡಬೇಕು? ಪ್ರಿಫಿಕ್ಸನ್ನು ಸೇರಿಸ್ಬೇಕು ಮತ್ತು ಅದು ಈ ಒಂದು ಆಕ್ಸೆಪ್ಟೆಡ್ಗೆ ಆ್ಯಂಟೋನಿಮ್ ಅಥವಾ ಅಪೋಸಿಟ್ ವರ್ಡ್ ಆಗಿ ಕನ್ವರ್ಟ್ ಆಗಬೇಕು. ಎಸ್ ನೋಡಿ, ಆಕ್ಸೆಪ್ಟೆಡ್ ಇದೆ, ನಾವು ಇದಕ್ಕೆ ಅನ್ ಅಂತಕ್ಕಂತಹ ಒಂದು ಪ್ರಿಫಿಕ್ಸನ್ನು ಸೇರಿಸ್ಬಿಟ್ರೆ ಆಗ ಅದು ಅನ್ಆಕ್ಸೆಪ್ಟೆಡ್ ಅಂತ ಆಗುತ್ತೆ. ಆಗ ಇದು ಆ್ಯಂಟೋನಿಮ್ ಕೂಡ ಆಗುತ್ತೆ. ಇನ್ನು next question, main question number 5 ನೋಡಿ. Fill in the blanks with suitable form of the verbs given in brackets. Yes, ಇದು ಕೂಡ ವರ್ಬ್ಗೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳನ್ನು ಒಳಗೊಂಡಿರುತ್ತೆ. The narrator got up at 4 PM and, yes ನೋಡಿ, ಗಾಟ್ ಅಪ್ ಅಂತಕ್ಕಂತಹ ಒಂದು ವರ್ಬ್ ಇಲ್ಲಿ ಕ್ಲೂ ಕೊಡ್ತಾ ಇದೆ. ನಾ ಹಿಂದಿನ ವಿಡಿಯೋಗಳಲ್ಲಿ ಆಲ್ರೆಡಿ ಹೇಳ್ಕೊಟ್ಟಿದ್ದೇನೆ, ಯಾವುದಾದ್ರೂ ಒಂದು ವರ್ಬ್ ಇರುತ್ತೆ, ಅದು ನಿಮಗೆ ಕ್ಲೂ ಅನ್ನು ಕೊಡುತ್ತೆ ಅಂತೇಳಿ. ಸೊ ಇಲ್ಲಿ ಗಾಟ್ ಅಪ್, ಸೊ ಗಾಟ್ ಅಂತಕ್ಕಂಥದ್ದು ಗೆಟ್ನ ಪಾಸ್ಟ್ ಟೆನ್ಸ್ ಫಾರ್ಮ್ ಆಗಿದೆ. ಸೊ ಇದು ಪಾಸ್ಟ್ ಟೆನ್ಸಲ್ಲಿದೆ ಅಂತ ನಮಗೆ ಅರ್ಥ ಆಗುತ್ತೆ. ಇದರಿಂದ ಮುಂದೆ ಬರ್ತಕ್ಕಂತಹ ವರ್ಬ್ಗಳನ್ನು ನಾವು ಪಾಸ್ಟ್ ಟೆನ್ಸಲ್ಲೇ ಬರೀಲಿಕ್ಕೆ ನೋಡಬೇಕು. ಎಸ್ ನೋಡಿ, ಫಿನಿಶ್ ಇದೆ ಇಲ್ಲಿ, ನಾವು ಇದರ ಪಾಸ್ಟ್ ಟೆನ್ಸ್ ಫಾರ್ಮ್ ಬರೆದಾಗ ಅದೇನಾಗುತ್ತೆ? ಫಿನಿಶ್ಡ್ ಅಂತೇಳಿ. His daily chores. Then he step ಇದೆ ನೋಡಿ, ಸ್ಟೆಪ್ ಇರೋದ್ರಿಂದ ನಾವೇನು ಮಾಡ್ತೇವೆ? ಪ್ರೆಸೆಂಟ್ ಫಾರ್ಮಲ್ಲಿದೆ, ಸ್ಟೆಪ್ಡ್ ಅಂತೇಳಿ ಬರಿಬೇಕು, Stepped. Then he stepped out for a meal. He have ಇದೆ ನೋಡಿ, ಹ್ಯಾವ್ನ ಒಂದು ಪಾಸ್ಟ್ ಟೆನ್ಸ್ ಫಾರ್ಮ್ ಏನಪ್ಪ ಅಂದರೆ ಹ್ಯಾಡ್ ಅಂತೇಳಿ, ಹ್ಯಾಡನ್ನು ಬರಿಬೇಕು. He had 14 rupees in the wallet which was in his pocket. Next ತುಂಬ ಸುಲಭವಾಗಿರೋ ಪ್ರಶ್ನೆ ಇದೆ. Rearrange the segments to form meaningful sentences. ಇವುಗಳನ್ನು ರೀಅರೇಂಜ್ ಮಾಡಿ ನೀವು ಬರಿಬೇಕಾಗುತ್ತೆ. ಎಸ್, ಜಂಬಲ್ಡ್ ಸೆಂಟೆನ್ಸ್ ವರ್ಡ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Summer morning on a loves the school boy to rise. Yes, ಮೊದಲಿಗೆ ನಾವು ಸಬ್ಜೆಕ್ಟ್ ಆಗಿ the school ಬಾಯನ್ನು ತೆಗೆದುಕೊಳ್ತಾ ಇದ್ದೇವೆ. ಸ್ಕೂಲ್ ಬಾಯ್ ಫಸ್ಟ್ಗೆ ಬರ್ತಾ ಇದೆ. The school boy second ಬರ್ತಕ್ಕಂಥದ್ದು ವರ್ಬ್ ಬರ್ತಾ ಇದೆ ನೋಡಿ, ಲವ್ ಸಬ್ಜೆಕ್ಟ್ ವರ್ಬ್ ಬರುತ್ತಲ್ವ ಹಾಗೆ. The school boy loves ಇದು ಸೆಕೆಂಡ್ ಬರ್ತಾ ಇದೆ. ಟು ರೈಸ್, ಎಸ್ ನೋಡಿ, ಮೂರನೇ ಒಂದು ಪದ. The school boy loves to rise on a summer morning, ಇದು ಕೊನೆಗೆ ಬರ್ತಾ ಇದೆ. ಇನ್ನು question number 21, right side of his mouth Mara did not any teeth have on the. Yes ನೋಡಿ, ಮೊದಲಿಗೆ ನಾವು ಸಬ್ಜೆಕ್ಟ್ ಮಾರಾನನ್ನು ಇಲ್ಲಿ ತೆಗೆದುಕೊಳ್ಬೇಕು. ಮಾರಾ did not ಅಂತೇಳಿ ಫಸ್ಟ್ಗೆ ಬರ್ತಾ ಇದೆ. Mara did not have any teeth on the right side of the mouth ಅಂತೇಳಿ ಸೆಂಟೆನ್ಸ್ ಸಿಗ್ತಾ ಇದೆ. ಇನ್ನು ಕೊನೆಗೆ correct the following sentences and rewrite them ಅಂತ ಇದೆ. Why you are late ಅಂತ ಇದೆ. ಇಲ್ಲಿರ್ತಕ್ಕಂತಹ ಮಿಸ್ಟೇಕ್ ಏನು ಅಂತಕ್ಕಂಥದ್ದು ನೋಡಿ. ವೈ ಆದಮೇಲೆ ಕ್ವಶನನ್ನು ಕೇಳಬೇಕಾದ್ರೆ ನಾವು ಯು ಬರ್ತಾ ಇಲ್ಲ, ಆರ್ ಬರಬೇಕು, ಆಮೇಲೆ ಯು ಬರುತ್ತೆ. Why are you late ಅಂತೇಳಿ ಕ್ವಶನನ್ನು ಕೇಳಬೇಕಾಗುತ್ತೆ.
ಇನ್ನು question number 23, he has take my books ಅಂತ ಇದೆ. ಎಸ್ ನೋಡಿ, ಇಲ್ಲಿ ಒಂದು ವಿಷಯವನ್ನು ನೀವು ನೆನಪಿಟ್ಕೊಳ್ಳಿ. Have, has ಅಥವಾ ಹ್ಯಾಡ್ ಬಂದಾಗ ಯಾವಾಗಲೂ ಕೂಡ ಮುಂದೆ ಬರತಕ್ಕಂತಹ ವರ್ಬ್ V3ಯಲ್ಲೇ ಇರಬೇಕಾಗುತ್ತೆ. ಇಲ್ಲಿರ್ತಕ್ಕಂತಹ ವರ್ಬ್ ಟೇಕ್ ಏನಿದೆನೋ ಇದು V3 ಫಾರ್ಮಲ್ಲಿ ಇರಬೇಕು. ಸೊ ಟೇಕ್ ಇರೋದನ್ನು ನಾವು ಟೇಕನ್ ಅಂತೇಳಿ ಬರಿಬೇಕಾಗುತ್ತೆ. ಸೊ ಈ ಒಂದು ಸೆಂಟೆನ್ಸನ್ನು ನಾವು ಏನಂತ ಬರಿಬೋದು ಅಂದರೆ he has taken ಅಂತ ಸೇರಿಸಿ ಬರಿಬೇಕು, taken my books. Yes dear learners, ಈ ರೀತಿ ನಾವು ಆನ್ಸರ್ಗಳನ್ನು ನೋಡ್ಬೋದು. ನಿಮ್ಮ ಬಳಿಯೂ ಪ್ರಶ್ನೆ ಪತ್ರಿಕೆಗಳಿದ್ದರೆ ಅವುಗಳನ್ನು ಈ ಕೆಳಗಡೆ ಕಾಣಿಸ್ತಕ್ಕಂತಹ ಇಮೇಲ್ಗೆ ಸೆಂಡ್ ಮಾಡಿ. ಆಗ ಆ ಒಂದು ಕ್ವಶನ್ ಪೇಪರ್ಗೂ ಕೂಡ ಆನ್ಸರ್ಗಳನ್ನು ಸೆಂಡ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸೋಣ. ಮತ್ತೆ ಸಿಗೋಣ. ಅಲ್ಲಿಯವರೆಗೂ take care and keep learning. Bye bye.